ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ darshan ರವರಿಗೆ ಬಿಗ್ ರಿಲೀಫ್ ಅಂತಾನೂ ಹೇಳ್ಬೋದು, ಅಭಿಮಾನಿಗಳಿಗೆ ಸ್ವಲ್ಪ ಸಿಹಿ ಸುದ್ದಿ ಕೂಡ ಅಂತಾನೂ ಹೇಳ್ಬೋದು. ಏನಪ್ಪ ಅಂತ ಎಲ್ಲರಿಗೂ ಗೊತ್ತಿದೆ ಆಲ್ರೆಡಿ. ನಿನ್ನೆ ಅಂತೂ ಸಿ ವಿ ನಾಗೇಶ್ ರವರು ಒಂದು ಡಾಕ್ಟರ್ ಕೊಟ್ಟ ರಿಪೋರ್ಟ್ನ ಸಬ್ಮಿಟ್ ಮಾಡಿ ಹನ್ನೊಂದನೇ ತಾರೀಕು darshan ರವರಿಗೆ ಆಪ್ರೇಷನ್ ಇದೆ ಅಂತಲೂ ಹೇಳಿದ್ರು. ಇಷ್ಟು ದಿವಸ ಆರು ವಾರಗಳ ಕಾಲ ಏನೇನು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಬಂದ್ರಿ, ಆಪ್ರೇಷನ್ಗೆ ಒಂದು ಸ್ಟಡಿ ಮಾಡಿದ್ವಿ, ಅವ್ರಿಗೆ ಒಂದು ಟ್ರೀಟ್ಮೆಂಟ್, ವ್ಯಾಯಾಮ, ಫಿಸಿಯೋಥೆರಪಿ ಕೊಟ್ಟು ಇವಾಗ ಆಪ್ರೇಷನ್ಗೆ ರೆಡಿ ಇದ್ದಾರೆ ಅವರು, ರೆಡಿ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ರೆಡಿ ಇದ್ದಾರೆ darshan ಅವರು ಅಂತ ಕೂಡ ಮನವಿ ಮಾಡಿಕೊಟ್ರು. ಈ ಸಂದರ್ಭದಲ್ಲಿ ಸಾಕ್ಷಿ ಹೇಳಿಕೆಗಳ ಬಗ್ಗೆ ಒಂದು ಖಡಕ್ಕಾಗಿ ಕ್ಲಾಸ್ ತಗೊಂಡ್ರು ಅಂತಾನೆ ಹೇಳ್ಬೋದು ಸಿ ವಿ ನಾಗೇಶ್ ಅವರು. ಜಡ್ಜು ಕೂಡ ಕೇಳಿದ್ರು, ಯಾಕೆ ಇಷ್ಟು ಲೇಟಾಗಿ ಸಾಕ್ಷಿ ಹೇಳಿಕೆ ಪಡೆದುಕೊಂಡ್ರಿ ನೀವು ಅಂತಾನು ಜಡ್ಜು ಕೂಡ ಕ್ವಶನ್ ಮಾಡಿದ್ರು. ಪುನೀತ್ ಎಂಬ ವ್ಯಕ್ತಿ ಏನೊಂದು ಸಾಕ್ಷಿ ಹೇಳಿಕೆ ಹೇಳಿದ್ದಾನೆ, ಹನ್ನೆರಡು ದಿವಸ ಲೇಟಾಗಿ ತಗೊಂಡಿದ್ದಾರೆ. ಮತ್ತು ಅದಕ್ಕೂ ಅವರು ಹೇಳಿದ್ರು, ಅವರು ಏನೋ ತಿರುಪತಿ ಹೋಗಿದ್ರು, ಹುಬ್ಳಿ ಹೋಗಿದ್ರು, ಗೋವಾ ಹೋಗಿದ್ರು, ಅದಕ್ಕೆಲ್ಲ ನಮ್ಮ ಹತ್ರ ವೀಡಿಯೋ ಇದೆ, ಆ ಹೋಟೆಲಲ್ಲಿ ಇರೋವಂಥ ವೀಡಿಯೋಗಳೆಲ್ಲ ಇದೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆದರೂ ಕೂಡ ಸಖತ್ತಾಗೆ ವಾದ ಮಾಡಿದ್ರು. ಸಿ ವಿ ನಾಗೇಶ್ ಅವರಂತೂ ಟಾಂಟ್ ಎಲ್ಲದಕ್ಕೂ ಟಾಂಟ್ ಕೊಡ್ತಾನೆ ಹೋದರು ಅಂತಲೇ ಹೇಳ್ಬೋದು. ಇವಾಗಂತೂ darshan ರವರಿಗೆ ಬಿಗ್ ರಿಲೀಫು. ಏನು ಒಂದು ಈ ಒಂದು ಎಲ್ಲ ವಾದ ಪ್ರತಿವಾದವನ್ನು ಆಲಿಸಿ ಜಡ್ಜ್ ಅವರು ಒಂದಷ್ಟು ದಿನ ವೇಟ್ ಮಾಡೋದಕ್ಕೆ ಹೇಳಿದ್ದಾರೆ. ನಾಳೆನೇ ತೀರ್ಪು ಬರುತ್ತೋ, ಇಲ್ಲ ಒಂದು ವಾರ ಬಿಟ್ಟು ಬರುತ್ತೋ, ಇಲ್ಲ ಹದಿನೈದು ದಿವಸ ಬಿಟ್ಟು ಬರುತ್ತೋ ಗೊತ್ತಿಲ್ಲ. ಆದರೆ ಮಧ್ಯಂತರ ಜಾಮೀನು ಏನಿದೆ ಇದು ಎಕ್ಸ್ಟೆಂಡ್ ಆಗುತ್ತೆ, ಮುಂದಕ್ಕೆ ಹೋಗುತ್ತೆ. ಎಷ್ಟು ತಿಂಗಳು ಕೊಡ್ತಾರೆ ಏನು ಅಂತ ಎಲ್ಲ ಗೊತ್ತಿಲ್ಲ. ಈ ಒಂದು ತೀರ್ಪಿಗೆ ಎಲ್ಲರೂ ಕಾಯ್ತಾ ಇದ್ದಾರೆ. ನಾಳೆ ಆದರೂ ಆಗ್ಬೋದು, ಇಲ್ಲ ಒಂದು ವಾರ ಬಿಟ್ಟಾದರೂ ಕೊಡ್ಬೋದು, ಅದು ಕೋರ್ಟ್ ನಿರ್ಧಾರ. ಒಟ್ಟಿನಲ್ಲಿ ಈ ಸಂದರ್ಭದಲ್ಲಿ darshan ರೇ darshanಗೆ ಬಿಗ್ ರಿಲೀಫ್ ಅಂತ ಕೂಡ ಹೇಳ್ಬೋದು. ನೋಡೋಣ ಸ್ನೇಹಿತರೆ, ಏನೊಂದು ಮಧ್ಯಂತರ ಜಾಮೀನು ಎಷ್ಟು ತಿಂಗಳು ವಿಸ್ತರಣೆ ಆಗುತ್ತೆ ಮತ್ತು ಪರ್ಮನೆಂಟ್ ಬೇಲ್ ಏನಾಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡೋಣ ಏನು ತೀರ್ಪು ಬರುತ್ತೆ ಅಂತ. ಒಟ್ಟಿನಲ್ಲಿ ಸಿ ವಿ ನಾಗೇಶ್ ಅವರ ವಾದ ಅಂತೂ ಸಖತ್ತಾಗಿತ್ತು. ನೋಡೋಣ ಏನಾಗುತ್ತೆ ಏನು ಅಂತ. ನಿಮ್ಗೇನು ಅನ್ನಿಸ್ತಿದೆ ಈ ಒಂದು ವಾದ ಪ್ರತಿವಾದ ನೋಡಿ, ಅದನ್ನು ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.